ಸ್ಮಶಾನದ ಜಾಗದಲ್ಲೇ ದೇವಸ್ಥಾನ ನಿರ್ಮಾಣ ಆಗಿದೆ. ಬದಲಿ ಜಾಗ ಕೇಳಿದ್ರೂ ಕೂಡ ಜಾತ್ರೆಗೆ ಬಹಿಷ್ಕಾರದ ಶಿಕ್ಷೆಯನ್ನ ಕೊಡ್ತಿದ್ದಾರಂತೆ. ಬದಲಿ ಜಾಗವನ್ನ ನಾವು ಕೊಡ್ತೇವೆ ಅನ್ನೋದಾಗಿ ಈಗ ಹೇಳಿ ಸ್ಮಶಾನದ ಜಾಗದಲ್ಲಿ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ದಲಿತರ ಸ್ಮಶಾನದ ಜಾಗದಲ್ಲೇ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಬದಲಿ ಜಾಗ ಕೇಳಿದ್ರೆ ಜಾತ್ರೆಗೆ ಬಹಿಷ್ಕಾರದ ಶಿಕ್ಷೆಯನ್ನ ಕೊಡ್ತಿದ್ದಾರಂತೆ. ದಲಿತರಿಗೆ ಸಪೋರ್ಟ್ ಮಾಡಿದವ್ರನ್ನು ಕೂಡ ಜಾತ್ರೆಗೆ ಕರೆದೇ ಈ ರೀತಿಯಾದಂತಹ ವ್ಯವಸ್ಥೆ ಮಾಡ್ಕೊಂತಿದ್ದಾರಂತೆ. ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದೆ. ಬದಲಿ ಜಾಗ ಕೇಳಿದ್ರೆ ಬಹಿಷ್ಕಾರದ ಶಿಕ್ಷೆ, ಬದಲಿ ಜಾಗ ಕೊಡ್ತೇವೆ ಅನ್ನೋದಾಗಿ ಹೇಳಿ ಸ್ಮಶಾನದ ಜಾಗದಲ್ಲಿ ದೇವಸ್ಥಾನ ಕಟ್ಸ್ಕೊಂಡಿದ್ದಾರೆ. ಎಲ್ಲಿ ಅಂತೀರಾ? Tumakuru ಜಿಲ್ಲೆಯ Koratagere ತಾಲೂಕಿನ Kallipalya ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ಜಾತ್ರೆಗೆ ಬಹಿಷ್ಕಾರ ಹಾಕಿದ್ದಲ್ಲದೆ ಜಾತಿ ನಿಂದನೆಯ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಡಿಸಿಎಸ್ಪಿಗೆ ನೊಂದಂತಹ ದಲಿತರಿಂದ ದೂರನ್ನ ಸಲ್ಲಿಕೆ ಮಾಡಲಾಗಿದೆ. ಯಜಮಾನ ಕೃಷ್ಣಪ್ಪ ಮತ್ತು ಸಿದ್ದಪ್ಪನ ವಿರುದ್ಧ ದೂರು ಕೊಟ್ಟಿದ್ದಾರೆ. ಜಾತಿ ನಿಂದನೆ ಮಾಡಿರುವಂತಹ ಇಬ್ಬರ ವಿರುದ್ಧ ಕ್ರಮಕ್ಕೆ ಆಗ್ರಹ ಮಾಡ್ತಿದ್ದಾರೆ. ಬದಲಿ ಜಾಗ ಕೇಳಿದ್ದಕ್ಕೆ ದಲಿತರಿಗೆ ಜಾತ್ರೆಗೆ ಬರದಂತೆ ಬಹಿಷ್ಕಾರ ಹಾಕ್ತಿದ್ದಾರಂತೆ. ಅಬ್ಬಬ್ಬಬ್ಬ, ದಲಿತರಿಗೆ ಸಪೋರ್ಟ್ ಮಾಡಿದವ್ರನ್ನೂ ಕೂಡ ಜಾತ್ರೆ ಕರೆದೇ ಸಿದ್ಧತೆಯನ್ನ ಮಾಡ್ಕೊಂತಿದ್ದಾರೆ ಎನ್ನುವಂತ ಆರೋಪ ಇದೆ. ಒಂದು ಕಡೆ ಬಹಿಷ್ಕಾರ ಹಾಕಿರೋ ಜಾತ್ರೆಗೆ, ಮತ್ತೊಂದು ಕಡೆ ಜಾತಿ ನಿಂದನೆಯ ಆರೋಪ ಸದ್ಯ ಕೇಳಿ ಬರ್ತಿದೆ. ಇದೇ ವಿಚಾರಕ್ಕಾಗಿಯೇ ಡಿಸಿ ಮತ್ತು ಎಸ್ಪಿಗೆ ಸದ್ಯ ದೂರು ಕೊಟ್ಟಿದ್ದಾರೆ. ಯಜಮಾನ ಕೃಷ್ಣಪ್ಪ ಮತ್ತು ಸಿದ್ದಪ್ಪನ ವಿರುದ್ಧ ಈಗ ದೂರು ಕೊಟ್ಟಿರೋದು. ಅಂದ್ರೆ ಇದು ಸ್ಮಶಾನದ ಜಾಗ ಅಂತೆ ದಲಿತರಿಗೆ ಸಂಬಂಧಪಟ್ಟಂತದ್ದು, ಅವರಿಗೆ ಸೇರಿದ್ದು. ಬಟ್ ಅಲ್ಲಿ ಬದಲಿ ಜಾಗ ಕೊಡ್ತೀವಿ ಅಂತ ಹೇಳಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ನೋಡ್ತಾ ಇದೀವಿ, ಶಿಲಾಮಯವಾಗಿರುವಂತ ನೂತನ ದೇವಾಲಯ ಅಲ್ಲಿ ತಲೆ ಎತ್ತಿದ ದೇವಸ್ಥಾನ ಮಾಡಿದ್ದಾರೆ. ಬಟ್ ಬದಲಿ ಜಾಗ ಯಾರು ಕೇಳ್ತಿದಾರಲ್ಲ ಅವ್ರ ಮೇಲೆ ದಬ್ಬಾಳಿಕೆ ಅಂತೆ, ಕೊಡಲ್ಲ ಏನು, ಜೊತೆಯಲ್ಲಿ ಜಾತ್ರೆಗೂ ಕೂಡ ಬಹಿಷ್ಕಾರ ಅಂತೆ. ಹಾಗಾದ್ರೆ ಎಲ್ಲಿದ್ದಾರೆ? ನಮ್ಮ ಸಂವಿಧಾನದ ಆರ್ಟಿಕಲ್ ಸೆವೆಂಟೀನ್ ಹದಿನೇಳನೆಯ ವಿಧಿಯನ್ನ ಮರ್ತು ಬಿಟ್ರ? ಯಾವ ಕಾಲದಲ್ಲಿದ್ದಾರೆ ಅಂತ ಅವರೆಲ್ಲ ಇನ್ನು? ನಿಜಕ್ಕೂ ಬೆಚ್ಚಿ ಬೀಳಿಸ್ತದೆ ಇಂಥ ಘಟನೆ Tumakuru ನಲ್ಲಿ ಆಗಿರೋದಿದು. Koratagere ತಾಲೂಕಿನ Kallipalya ಅನ್ನೋದಲ್ಲಿ Kallipalya ಈ ಪ್ರದೇಶದಲ್ಲಾಗಿರುವಂತ ಜಾಗ. ಸದ್ಯ ನೊಂದಿರುವವರು ಈಗ ಜಾಗಕ್ಕೋಸ್ಕರ ಹೋರಾಟವನ್ನು ಮಾಡ್ತಿದ್ದಾರೆ.
Koratagere ತಾಲೂಕು ಹೊಳವನಹಳ್ಳಿ ಹೋಬಳಿ Kallipalya ಗ್ರಾಮದಲ್ಲಿ ಒಂದು ಸಪ್ಲಮ್ಮಂದು ಅಂದರೆ ಗುಡಿ ಇತ್ತು. ಊರಿನವರೆಲ್ಲ ಸೇರಿ ಇಕ್ಕಿದ್ರು. ಹಂಗಾಗಿ ಎಲ್ಲರೂ ತಂದಾಗ ನಮ್ಮ ನಮ್ಮದ್ರಲ್ಲಿ ಸೈಟ್ ಇಲ್ಲದಕ್ಕೆ ಜಾಗ ಇಲ್ಲ ನಿಮ್ಮಲ್ಲಿ, ನಮ್ಮದ್ರಲ್ಲಿ ಇಕ್ಕಿ ಅಂತ ಅಂತ ಹೋಗಿ ಚಪ್ಲಮ್ಮನ ಮಾಡವ್ರೆ ಎಲ್ಲಿ ಅವ್ರ ಹೊಲದಲ್ಲಿ. ಈ ಮಾಡ್ಕೊಂಡು ಬಂದು ಭಾಳ ದಿನದಿಂದ ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯಿತು, ಎಲ್ಲ ಇದು ಮಾಡಿರು. ಬಟ್ ಇತ್ತೀಚೆಗೆ ನಮಗೆ.
ನಮ್ಮದೂರು ಬಂದು Kallipalya, Koratagere ತಾಲೂಕು ಅಂತ.
ನಮ್ಮೂರಲ್ಲಿ ಒಂದು ಇಪ್ಪತ್ತು ವರ್ಷದಿಂದ ನಮ್ಮ ತಾತ ಅಜ್ಜಿ ಅವರೆಲ್ಲ ಸೇರಿಬಿಟ್ಟು ಊರಾಗ ಒಂದು ಇಪ್ಪತ್ತು ಮೂವತ್ತು ಮನೆ ಗ್ರಾಮಸ್ಥರೆಲ್ಲ ಸೇರಿಬಿಟ್ಟು ಒಂದು ಒಂದು ಕಲ್ಲು ತಂದುಬಿಟ್ಟು ಸಫಲಮ್ಮ ಅಂತ ಹೆಸರು ಬಿಟ್ಟು ಪೂಜೆ ಮಾಡ್ತಾಯಿದ್ವಿ ಇಪ್ಪತ್ತು ವರ್ಷದಿಂದ. ಇಪ್ಪತ್ತು ವರ್ಷದಿಂದ ಪೂಜೆ ಮಾಡ್ತಾ ಇರಬೇಕಾದ್ರೆ ಊರೆಲ್ಲ ಗ್ರಾಮದೆಲ್ಲ ನಾವು ಎಲ್ಲ ಸೇರ್ಕೊಂಡು ಪೂಜೆ ಮಾಡ್ತಾಯಿದ್ವಿ.
ಯಾರೆಲ್ಲ ಪೂಜೆ ಮಾಡ್ತಾರೆ? ಯಾವ್ಯಾವ ಸಮುದಾಯಗಳಿದಾವಲ್ಲ?
ಎಸ್ ಸಿ ಸಮುದಾಯ, ಬೋವಿ ಸಮುದಾಯ, ಆಚಾರ ಸಮುದಾಯ ಮತ್ತು ಕುಂಬಾರ ಸಮುದಾಯ ಎಲ್ಲ ಪೂಜೆ ಮಾಡ್ಕೊಂಡು ಬರ್ತಾಯಿದ್ವಿ.
ಎಷ್ಟು ಮನೆಯವರು ಇದ್ದೀರ ಒಟ್ಟು ಗ್ರಾಮ?
ಒಂದು ಮೂವತ್ತು ಮನೆ ಗ್ರಾಮ ಸರ್, ಮೂವತ್ತು ಮನೆ ಗ್ರಾಮ ಪೂಜೆ ಮಾಡ್ಕೊಂಡು ಬರ್ತಾಯಿದ್ವಿ.
ಹಾಂ. ಹ್ಞೂ ಹ್ಞೂ
ಪೂಜೆ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ನಮ್ಮೂರಲ್ಲಿ ಮನೆಯಲ್ಲಿ ಒಂದು ಎಂಟು ಮನೆ ಎಸ್ ಸಿ ಮನೆ ಇದೆ.
ಹ್ಞೂ
ಅವರು ಅವತ್ತಿನ ಕಾಲದಲ್ಲಿ ಅದನ್ನು ಅಲ್ಲಿ ಅವ್ರ ತಾಯಿ ತಂದೆನೆಲ್ಲ ಉಣಿದ್ರು, ಒಂದು ಎಂಟು ಹತ್ತು ಜನ ಅವ್ರ ತಾತ ಅಜ್ಜಿನೆಲ್ಲ.
ಎಲ್ಲಿ?
ಇವಾಗ ದೇವಸ್ಥಾನ ಸಫಲಮ್ಮ ದೇವಸ್ಥಾನ ಕಟ್ಟೆಯವರೆಲ್ಲ ಅಲ್ಲಿ ಅವ್ರು ಏನು ಪ್ಲಾನ್ ಮಾಡಿಬಿಟ್ರು, ಈ ಜಾಗನ ಖಾಲಿ ಮಾಡಿಸ್ಬೇಕು, ದೇವಸ್ಥಾನ ಇದು ಮಾಡಬೇಕು, ಸ ಮಶಾಣ ಖಾಲಿ ಮಾಡ್ಸೋಕ್ಕೆ ಅಂತ ಏ ಊರಲ್ಲೆಲ್ಲ ಸೇರಿಬಿಟ್ಟು ಒಂದು ದೇವಸ್ಥಾನ ಥರ ಅಂದ್ಬಿಟ್ಟು ಸಫಲಮ್ಮ ಅಂತ ತಂದ್ಬಿಟ್ಟು ಅಲ್ಲಿ ಇಕ್ಬಿಟ್ಟು ಇವರು ಮಶಾಣನ ಖಾಲಿ ಮಾಡಿಸ್ಬಿಟ್ರು.
ಆ ಜಾಗದಲ್ಲಿ.
ಒಂದು ಸುಮ್ಮನೆ ನಾಲ್ಕು ಬಂಡೆ ನಿಲ್ಲಿಸ್ಬಿಟ್ಟು ಕೇಳೋಕೆ ಹೋಗೋದಕ್ಕೆ ನಿಮ್ಮ ಅಪ್ಪಂದೇನೋ ಏನು ಹೆಸ್ರಾಗೈತೆ ತಗೋಬೋಗ್ರು ಅಂತೇಳಿ ಇವ್ರನ್ನ ತಾಯಿನ ಉಣಿಸ್ದಂಗೆ ಅವತ್ತಿನ ಕಾಲದಲ್ಲೇ ಐದಾರು ವರ್ಷದ ಹಿಂದೆನೆ
ನಮ್ಮೂರಾಗೆ ಸಹ ನಮ್ಮ ಒಂದು ಏಳೆಂಟು ಮನೆಗಳು.
ಹಾಂ
ಅದೇ ಇವರಿಗೆ ಇದು ಎಲ್ಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಎಲ್ಪ್ ಮಾಡ್ತಾರಲ್ಲ ಅವರು ಅಂತ ಹೇಳಿ ನಮ್ಮನ್ನು ದೇವ್ರಿಗೆ ಕರೆದಿಲ್ಲ.
ಹಾಂ ಹಾಂ ಜಾತ್ರೆ ಯಾವಾಗಿಂದ ಮಾಡ್ತಾವ್ರೆ ಇದು?
ಹ್ಞೂ
ವರ್ಷ ವರ್ಷ ಮಾಡ್ತಾರಾ?
ಜಾತ್ರೆ ವರ್ಷ ವರ್ಷ ಮಾಡ್ತಾರೆ ಸರ್.
ಹಾಂ, ಹೋದ ವರ್ಷ ಎಲ್ಲ?
ಹ್ಞೂ ಹೋದ ವರ್ಷನೂ ಮಾಡಿದರು. ಆದರೆ ಮನೆ ಮನೆಗೆ ಆರತಿ ಮಾಡಿ ಮರಿ ಕಟ್ಕೊಂಡು ಪೂಜೆ ಮಾಡ್ಕೊಂಡು ಬರೋರು.
ಹಾಂ
ಆರತಿ ಅರೆ ತಪ್ಪಡೆ ಬಡಿತಿರ್ಲಿಲ್ಲ.
ಹಾಂ,
ನಾವು ಮಾಡಿದ್ವಿ ಸರ್, ಹೋದ ವರ್ಷ ನಾವು ಮಾಡಿದ್ವಿ.
ಹ್ಞೂ ಹೋದ ವರ್ಷ ಎಲ್ಲರೂ ಮಾಡೋರು.
ಎಲ್ಲ ಒಟ್ಟಿಗೆ ಮಾಡಿದ್ರಿ.
ಹ್ಞೂ ಹ್ಞೂ ಮಾಡೋ.
ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ಅಲ್ಲಿನ ಗ್ರಾಮಸ್ಥರು ಅನಿಲ್ ರಾಜ್ಕುಮಾರ್ ಅನ್ನೋರು ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಈ ದೇವಸ್ಥಾನ ಎಷ್ಟು ವರ್ಷದಿಂದಿದೆ, ಜೊತೆಯಲ್ಲಿ ಈ ಜಾಗ ಯಾರಿಗೆ ಸೇರಿದ್ದು, ಈಗ ಈ ಗೊಂದಲ ಶುರು ಆದಕ್ಕೆ ಏನ್ ಕಾರಣ, ಯಾಕೆ ಹಿಂಗ ಆಗ್ತಿದೆ ಅಂತ?
ಸರ್, ಇದು ಊರಿನ ಗ್ರಾಮಕ್ಕೆ ಸೇರಿದ್ದು.
ಜಾಗ ಹಾ ಹಾ
ಹಾಂ, ಜಾಗ ಊರಿನ ಗ್ರಾಮಕ್ಕೆ. ಇದು ಇಪ್ಪತ್ತು ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದಾರೆ.
ಓಕೆ. ಈ ಸ್ಮಶಾನ ಯಾವಾಗಿಂದ ಇತ್ತು?
ಇಪ್ಪತ್ತು ವರ್ಷದಿಂದ ಊರಿನ ಗ್ರಾಮಸ್ಥರೆಲ್ಲರೂ ಒಗ್ಗಟ್ಟಾಗಿ ಮಾಡ್ಕೊ ಬರ್ತಾ ಇದ್ದಾರೆ.
ಮೊದಲಿಂದನೂ ಸ್ಮಶಾನನೂ ಅದೇ ಜಾಗದಲ್ಲಿ ಇತ್ತಾ? ಹ್ಮ್ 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 ಹ್ಮ್
ಹಲೋ.
ಬಟ್ ಇಂಥದ್ದೊಂದು ಈಗ ಗಲಭೆ ಶುರು ಆಗೋದಕ್ಕೆ ಏನ್ ಕಾರಣ? ಬಹಿಷ್ಕಾರ ಹಾಕ್ತಿದಾರಂತೆ, ಹೌದಾ? ಹಂಗಲ್ಲ ಆಯ್ತಾ?
ಹ್ಞೂ ಸರ್, ಓಕೆ, ಬಹಿಷ್ಕಾರ ಹಾಕಿದ್ದಾರೆ.
ಅಂದ್ರೆ ಈಗ ಮೊದ್ಲಿಂದನೂ ದೇವಸ್ಥಾನ ಮತ್ತು ಸ್ಮಶಾನ ಅದೇ ಜಾಗದಲ್ಲೇ ಇತ್ತಾ?
ಹ್ಞೂ ಸರ್, ಮುಂದೆ ಇದ್ದಿದ್ದು ಮಶಾಣ.
ಓಕೆ. ಅದಾದ್ಮೇಲೆ ಈಗ ಅವರನ್ನ ತೆರವು ಮಾಡೋದಕ್ಕೆ ಯಾಕೆ ಹೇಳ್ತಿರೋದು ಅಂತ ಈಗ ಈ ಎಲ್ಲ ಗಲಭೆ ಶುರು ಆಗೋದಕ್ಕೆ?
ಗಲಭೆ ಶುರು ಅದಕ್ಕೆ ಊರಿನ ದಲಿತರು ಎಸ್ ಸಿ ಜನಾಂಗದವರು ಮಶಾಣ ಕೇಳಿದ್ದಕ್ಕೆ.
ಅಂದ್ರೆ ಸ್ಮಶಾನ ಮೊದ್ಲು ಇರ್ಲಿಲ್ವಾ ಅಲ್ಲಿ? ಏನೂ ಇರ್ಲಿಲ್ವಾ? ಏನ್ ಕತೆ ಅಂತ?
ಮಶಾಣ ಇತ್ತು, ಅವರ ತಾತ ಅಜ್ಜಿ ಮುತ್ತಾತನೆಲ್ಲ ಅಲ್ಲೇ ಉಣಿರೋದು.
ಹಾ, ಸೊ ದಿಢೀರಂತೆ ಈಗ ದೇವಸ್ಥಾನ ನಾವು ಕಟ್ಟಬೇಕು ದೊಡ್ಡದಾಗಿ, ಅದಕ್ಕೋಸ್ಕರ ಜಾಗ ನೀವು ತೆರವು ಮಾಡಿ ಅನ್ನೋದಾಗಿ ಹೇಳಿದಾರಾ?
ಹಾಂ,
ಯಾರು ಯಾರು ಇದೆಲ್ಲ ಮಾಡ್ತಿರೋದು ಯಾರು ಅಂತ ಊರಲ್ಲಿ?
ಸಿ ಯಜಮಾನ್ರು ನಾಲ್ಕು ಜನ.
ಓ, ಯಾ ಯಾರವರು?
ಸಿದ್ದಣ್ಣ,
ಹ್ಞೂ
ಕೆ ಕೃಷ್ಣಪ್ಪ ಅಂತೇಳಿ.
Okay okay yes yes okay thank you Anil ಅವರ guarantee news ಜೊತೆ ಮಾತನಾಡೋದಕ್ಕೆ.
ಹಾಂ.
ನೋಡಿ, ಅಲ್ಲಿನ ಊರಿನ ಯಜಮಾನ್ರಂತೆ ನಾಲ್ಕು ಜನ ಅವರು ಈ ರೀತಿಯಾಗಿ ಮಾಡ್ತಿದ್ದಾರೆ. ಮೊದಲಿಂದನೂ ಕೂಡ ಗ್ರಾಮಸ್ಥರೇ ಹೇಳಿರೋದು, ಮೊದಲಿಂದನೂ ಕೂಡ ದಲಿತ ಸಮುದಾಯದವರು ಸ್ಮಶಾನವನ್ನ ಹೂಳ್ತಿದ್ರಂತೆ ತುಂಬಾ ವರ್ಷದಿಂದ. ಈಗ ದೇವಸ್ಥಾನವನ್ನ ಮಾಡಬೇಕು ಅನ್ನೋದಾಗಿ ಜಾಗವನ್ನ ತೆರವು ಮಾಡಿ ಈ ರೀತಿಯಾದಂಥ ಗಲಭೆ ಆಗಿದೆ ಅನ್ನೋದಾಗಿ ಹೇಳ್ತಿದ್ದಾರೆ.